ಇದಕ್ಕೆ ಗುರುಗಳಲ್ಲಿ ನಾವು ವಿನಂತಿ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇವೆ, ಸಮಾಜವನ್ನು ಒಡೆಯಬೇಡಿ, ಸಮಾಜದ ಭಕ್ತರ ಮನಸ್ಸಲ್ಲಿ ವಿಷಯವನ್ನು ಹಾಕಬೇಡಿ, ಸಮಾಜ ಇವತ್ತು ಎರಡು ಭಾಗವನ್ನು ಮಾಡಬೇಡಿ. ನಾವೆಲ್ಲ ಇವತ್ತು ಒಡೆದು ಹೋಗುವಂಥ ಸಮಾಜ ಒಂದಾಗಬೇಕು ಅಂತ ಹೋರಾಡ್ತಾ ಇದ್ದೇವೆ. ನಾವು ಯಾರನ್ನು ಕರೆದು ಪ್ರಚೋದನೆ ಮಾಡ್ತಾ ಇಲ್ಲ, ಯಾರನ್ನು ಕರೆದು ನೀ ಹೀಗೆ ಮಾಡು ಹೀಗೆ ಮಾಡು, ಅವ್ರು ಕ್ವಶನ್ ಮಾಡು ಇವ್ರು ಕ್ವಶನ್ ಮಾಡು ಅಂತ ಹೇಳ್ತಾ ಇಲ್ಲ. ಇವತ್ತು ಯಾವೊಬ್ಬ ಜಗದ್ಗುರುಗಳು ಆ ಸ್ಥಾನದಲ್ಲಿ ಕುತ್ಕೊಂಡು ಸಮಾಜ ಎಲ್ಲರೂ ದಾ ಹಳಿ ತಪ್ಪಿದಂಥ ಸಂದರ್ಭದಲ್ಲಿ ಅದನ್ನು ಸರಿ ದಾರಿಗೆ ತರಬೇಕು. ಅವರೇ ಇವತ್ತು ಒಡೆದು ಸಮಾಜವನ್ನು ಜನವನ್ನು ಕರೆಸಿ ಅವ್ರ ವಿರುದ್ಧ ಇವ್ರ ವಿರುದ್ಧ ಎತ್ತು ಕಟ್ಟೋದು, ವಾಟ್ಸಪ್ಪಲ್ಲಿ ಬರ್ಸೋದು ಮಾಡ್ತಾ ಇದ್ದಾರೆ. ನಾವು ಅವತ್ತು ಕೂಡ ಸಭೆಯಲ್ಲಿ ವಿನಂತಿ ಮಾಡ್ಕೊಂಡ್ವಿ, ಯಾರು ಅವಾಚ್ಯ ಶಬ್ದಗಳನ್ನು ಬಳಸ್ಕೂಡ್ದು, ಯಾರು ವಾಟ್ಸಪ್ಪಲ್ಲಿ ಅನ-, ಅನಾವಶ್ಯಕವಾಗಿ ವಿಷಯಗಳನ್ನು ಹಾಕಬಾರ್ದು ಅಂತೇಳಿ ನಾವು ಅವತ್ತು ಕೂಡ ವಿನಂತಿ ಮಾಡಿದ್ದೀವಿ. ಇವತ್ತು ಕೂಡ ಸಮಾಜದಲ್ಲಿ ವಿನಂತಿ ಮಾಡ್ತೀವಿ. ಇವತ್ತು ಹೇಳ್ತಾ ಇದ್ದಾರೆ ಎಲ್ಲ ಬಂಡವಾಳಶಾಹಿಗಳು. ಹೌದಪ್ಪ, ಈಗ ಒಂದು ನಾನು ಕೇಳ್ತೀನಿ, ನೀವು ಬಂಡವಾಳಶಾಹಿಗಳು ಅನ್ನೋದಾದ್ರೆ ಹಂಗಾರೆ ಎರಡು ಸಾವಿರದ ಬಂಡವಾಳಶಾಹಿ ಅಧಿಕಾರಿ ನೀವಲ್ಲ. ಈಗ ಎರಡು ಸಾವಿರ ಮಠ, ಎರಡು ಸಾವಿರ ಕೋಟಿ ಆಸ್ತಿ ಮಠದ ಅಧಿಕಾರಿ ನೀವು ಸ್ವಂತ ಅಧಿಕಾರಕ್ಕೆ ಮಾಡ್ಕೊಂಡಾಗ ನಿಮ್ಗಿಂತ ಬಂಡವಾಳಶಾಹಿ ಯಾರು ಇದ್ದಾರೆ?
ಕೋಟಿ ಆಸ್ತಿ
ಬಂಡವಾಳಶಾಹಿಗಳಂದ್ರೆ ಯಾರು ಅವ್ರವ್ರು ದುಡಿದ ಬಂಡವಾಳ ಮಾಡ್ಕೊಂಡಿರ್ತಾರೆ. ರಿಯಲ್ ಎಸ್ಟೇಟ್ ಮಾಡೋರು, ರಿಯಲ್ ಎಸ್ಟೇಟ್ ಮಾಡೋರು ಅಂದ್ರೆ ಸ್ಮಗ್ಲರ್ಸಾ? ಅಲ್ಲ, ರಿಯಲ್ ಎಸ್ಟೇಟ್ ಮಾಡೋರು ಅಂದ್ರೆ ಸ್ಮಗ್ಲರ್ಸ್ ಏನಲ್ಲ, ಭೂಮಿ ವ್ಯಾಪಾರ, ಇವತ್ತು ಅಡಿಕೆ ವ್ಯಾಪಾರ, ಅಕ್ಕಿ ವ್ಯಾಪಾರ. ಒಬ್ಬ ರೈತ ತನ್ನ ಕರ್ತವ್ಯ, ಇವತ್ತು ಭೂಮಿ ಉಳುಮೆ ಮಾಡ್ತಾನೆ, ಏ ಹೊಲ ಉಳುವರೆಲ್ಲ ಗ-, ಇದು ಮಾಡಕತ್ತಾರೆ ಅಂತ ಹೇಳಿದ್ರೆ ಅವರ ವೃತ್ತಿ ರೀ, ಪ್ರತಿಯೊಬ್ಬರಿಗೂ ವೃತ್ತಿ ಇದೆ, ಆ ವೃತ್ತಿ ಮಾಡ್ತಾರೆ. ರಿಯಲ್ ಎಸ್ಟೇಟ್ ಮಾಡೋರು ಇದನ್ನ ಮಾಡ್ತಾರೆ, ಎತ್ ಕಟ್ತಾ ಇದ್ದಾರೆ. ಮಠದ ವಿರೋಧಿಗಳು, ನಾವು ಯಾರು ಮಠದ ವಿರೋಧಿಗಳಲ್ಲ. ಮಠವನ್ನ ಸರಿಯಾದ ದಾರಿಯಲ್ಲಿ ಇರಬೇಕು, ಹಳದ ಹಳೆಯ ಪರಂಪರೆ ಉಳಿಬೇಕು ಅಂತ ನಾವು ಬಯಸ್ತಾ ಇದ್ದೇವೆ ಹೊರತು ಇವತ್ತು ಮಠ ಹಾಳಾಗಿ ಹೋಗ್ಲಿ ಅಂತೇಳಿ ನಾವು ಬಯಸ್ತಾ ಇಲ್ಲ. ಮಠದ ಆಸ್ತಿ ಯಾರ್ಯಾರ್ದೋ ಪಾಲಾಗ್ಲಿ ಅಂತ ನಾವು ಬಯಸ್ತಾ ಇಲ್ಲ. ಇವತ್ತು ಪೀಠಾಧಿಕಾರಿಯನ್ನ ಮಾಡಕ್ ಬರಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಇವ್ರು ಕೇಳ್ತಾರೆ ನೋಡಿ, ಪೀಠಾಧಿಕಾರಿ ಮಾಡಿ ಅಂತ ಹೇಳ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ಹೆಂಗ್ ಮಾಡೋದು? ಕೋರ್ಟಲ್ಲಿ ಕೇಸ್ ಹಾಕಿರೋದು ಎರಡು ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಏನು ಡೀಡ್ ಮಾಡಿದ್ದೀರಿ, ಆ ಡೀಡಲ್ಲಿ ಸರ್ವಾಧಿಕಾರವನ್ನು ನೀವು ಪಡ್ಕೊಂಡಿದ್ದೀರಿ. ಆ ಸರ್ವಾಧಿಕಾರಿ ಪ್ರಕಾರ ಪ್ರಕಾರ ಮಠದ ಪೀಠಾಧಿಕಾರಿ ಆಗಬಾರ್ದು. ಎಪ್ಪತ್ತೇಳನೇ ಸಾಲಿನಲ್ಲಿರುವಂಥ ಬೈಲಾ ಏನಿದೆ ಆ ಬೈಲಾ ಪ್ರಕಾರ ಸಮಾಜದ ಅಧ್ಯಕ್ಷರು ಭಕ್ತರು ಸೇರಿ ಆಯ್ಕೆ ಮಾಡಬೇಕು, ಅದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಇವತ್ತು ನೀವು ಹಳೆಯ ಡೀಡನ್ನು ರದ್ದು ಮಾಡಿ, ಇವತ್ತು ನೀವು ಪ ಏನು ಮ-, ಹಳೆ ಮಠದ ಹೆಸರಿತ್ತಲ್ಲ, ಮಧುಚೇನಿ ಸದ್ಧರ್ಮ ಸಿಂಹಾಸನಾಧೀಶ ಸದ್ಮಠ ಪಾಲ್ಕುರ್ಕೆ ಸಿರಿಗೆರೆ ತರಳುಬಾಳು ಬ್ರಹ್ಮನ್ ಮಠ ಅಂತೇಳಿ, ಜಗದೂರು ಬ್ರಹ್ಮನ್ ಮಠ ರೆಪ್ರೆಸೆಂಟೆಡ್ ಬೈ ಶಿವಮೂರ್ತಿ ಶಿವಕಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಹಾಕಿ ಮಾಡಿ ಆ ಡೀಡ್ ಮಾಡಿ, ಈ ಡೀಡ್ ಕ್ಯಾನ್ಸಲ್ ಮಾಡಿ ಹಾಕಿದಂಥ ಕೇಸುಗಳು ಎಲ್ಲ ಬಿದ್ದೋಗ್ತವೆ. ಈ ಡೀಡ್ ಪ್ರಕಾರ ಇವ್ರೇನಾದ್ರು ಸ್ವಾಮಿಗಳನ್ನ ನೇಮಕ ಮಾಡಕ್ ಹೋದ್ರೆ ತಮಗೆ ಬೇಕಾದವ್ರನ್ನ ಮಾಡ್ಕೋಬೋದು, ಯಾರು ಮಾಡ್ಕೊಂತಾರ ಬಿಡ್ತಾರ ಗೊತ್ತಿಲ್ಲ. ಇದುವರೆಗೂ ಒಂದು ಮಠದಲ್ಲಿ ಈಗ ನಾವು ತ-, ಎಲ್ಲಿ ಮೊನ್ನೆ, ಆ, ಮಾದಾರ ಚೆನ್ನಯ್ಯ ಸ್ವಾಮಿಗಳು ಒಂದು ಮರಿ ಮಾಡ್ಕೊಂಡಿದ್ದಾರೆ, ಆ, ಸುತ್ತೂರು ಮಠದಲ್ಲಿ ಮರಿ ಮಾಡಿದ್ದಾರೆ. ಅವ್ರಿಗೆ ಎಂಟತ್ತು ವರ್ಷ ಟ್ರೈನಿಂಗ್ ಕೊಡ್ತಾರೆ ಸ್ವಾಮೀಜಿ ಅವರು, ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅವರ ಆಚಾರ ವಿಚಾರಗಳು, ಸಂಪ್ರದಾಯಗಳು, ಪರಂಪರೆ ಇವನ್ನೆಲ್ಲ ಗೊತ್ತು ಮಾಡಬೇಕು. ಅದಕ್ಕೋಸ್ಕರ ನೇಮಕ ಮಾಡಿ ಆ ಹಳೆ ಟ್ರಸ್ಟ್ ಪ್ರಕಾರ ಮಾಡಿ, ಇದನ್ನು ಟ್ರಸ್ಟ್ ರದ್ದು ಮಾಡಿ ಹಳೆ ಬೈಲಾ ಪ್ರಕಾರ ಹೊಸ ಪೀಠಾಧಿಕಾರಿಗಳನ್ನು ನೇಮಕ ಮಾಡಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮಠದ ಜೊತೆಗೆ ಇದ್ದೇವೆ, ಮಠದ ಜೊತೆಗೇ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನೀವೇನಾರು ಆ್ಯಡ್.